Hi, Nirmala Hosmani ಕಿಚನ್ಗೆ ಸ್ವಾಗತ. ಬಟಾಟಿ ರೋಲ ಸಮೋಸ ಮಾಡಾಕತ್ತೇನಿ ಇವತ್ತು. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಇದು ಮೈದಾ, ಮತ್ತು ಇದು ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಹಾಕೇನಿ, ಅಜ್ವಾನ್ ಒಂದು ಸ್ಪೂನ್ ಇಟ್ಕೊಂಡೇನಿ, ಮತ್ತು ಇದು ಉಪ್ಪು ರುಚಿಗೆ ತಕ್ಕಷ್ಟು, ಇದು ಎಣ್ಣೆನೂ ಒಂದು ಸ್ವಲ್ಪ ಹಾಕಬೇಕು. ಮತ್ತು ನಾ ಅದು ತೋರಿಸ್ತೀನಿ ನೋಡಿ. ಒಂದು ತಾಟ್ ಇಟ್ಕೊಂಡೇನಿ, ಅದ್ರಾಗ ಮೈದಾ ಹಿಟ್ಟು ಹಾಕತ್ತೀನಿ, ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕೇನಿ ಕ್ರಿಸ್ಪಿ ಹಾಕ ಅಂಥೇಳಿ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕೇನಿ, ನೋಡಿ ಹಾಕ್ಕೋಬೇಕು. ಸ್ವಲ್ಪ ಇದನ್ನು ಮಾಡ್ತೇನೆ ಹಿಂಗೆ ಕೈಲೇ. ನೋಡಿ, ಇದು ಮುಷ್ಟಿ ಆಗ್ಬೇಕು ಹಿಂಗೆ. ಮತ್ತು ನಾ ಒಂದು 3 ಚಮಚ ಎಣ್ಣೆ ಹಾಕಿದ್ದೇನೆ ಸಣ್ಣ ಚಮಚಲೆ. ಮತ್ತು ಈಗ ಅಜ್ವಾನ್ ಹಾಕೇನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು. ನಾದಿ ತೋರಿಸ್ತೇನೆ ನಿಮಗೆ. ನೋಡಿ, ಇಷ್ಟು ಗಟ್ಟಿ ನಾದ್ಕೋಬೇಕು, ನಾದಿದ್ದೇನೆ. ಮತ್ತು ಈಗ ಇದನ್ನು ಮುಚ್ಚಿಡ್ತೇನೆ. ಮುಚ್ಚಿಟ್ಟು ಅದು ಬಟಾಟಿದ ಮಾಡೋದು ತೋರಿಸ್ತೇನೆ ನೋಡಿ. ಬಟಾಟಿ ಇವನ್ನ 3 ಸೀಟಿ ಮಾಡ್ಕೊಂಡನು, ಸ್ವಲ್ಪ ಗಟ್ಟಿ ಅದಾವು. ಹೆರ್ಚೋದು ಇರ್ತೈತಲ್ಲ ಮಣಿ, ಅದರಲ್ಲಿ ಹೆರ್ಚಿದ್ದಾನೆ, ಎಲ್ಲ ಹಿಂಗೆ ಪೇಸ್ಟ್ ಆಗೈತಿದು. ಮತ್ತು ಈಗ ಇದ್ರಾಗ ಹಾಕೋತೀನಿ. ಈಗ ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದು ಹೇಳ್ತೇನೆ. ಹಸಿಮೆಣ್ಸಿನ್ಕಾಯಿ ಎಷ್ಟು, ಒಂದು 3 ಹೆಂಚ್ಕೊಂಡೇನಿ, ಹಾಕ್ತೀನಿ. ಮತ್ತು ಖಾರ ಪುಡಿ ಒಂದು ಸ್ವಲ್ಪ ಖಾರ ಬೇಕಂದ್ರೆ ಈ ಸ್ಪೂನ್ಲೆ 2 ಸ್ಪೂನ್ ಹಾಕಾಕತ್ತೀನಿ. ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಕೇನಿ, ಕೈಲೇನ ಹಾಕನು. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕ್ಕೇನಿ. ಇಲ್ಲೇ ಕಸ್ತೂರಿ ಮೆಂತೆ, ಬ್ಲ್ಯಾಕ್ ಪೆಪ್ಪರ್ ಅಂತಾರಲ್ಲ, ಕರಿ ಮೆಣಸಿನ ಪುಡಿ ಅದೈತಿ. ಮತ್ತು ಇದು ಧನಿಯಾ ಪುಡಿ, ಇದು ಗರಂ ಮಸಾಲ, ಎಲ್ಲ ಅರ್ಧ ಅರ್ಧ ಸ್ಪೂನ್ ಇಟ್ಕೊಂಡೇನಿ, ಹಾಕ್ಕೇನಿ ಅಷ್ಟು. ಮತ್ತು ಇದು ಕಾರ್ನ್ ಪೌಡರ 4 ಸ್ಪೂನ್ ಐತಿ, ಇದು ಟೇಬಲ್ ಸ್ಪೂನ್ಲೆ 4 ಸ್ಪೂನ್ ಐತಿ, ಹಾಕ್ಕೇನಿ. ಇದು ಕೊತ್ತಂಬರಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ ನೋಡಿ. ಇದು ರುಚಿಗೆ ಸಂಬಂಧ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ತೇನೆ, ಅರ್ಧ ಸ್ಪೂನ್ ಹಾಕತ್ತೇನೆ. ಮತ್ತು ಇದು ಸ್ಟೆಪ್ಪಿಂಗ ಹಿಂಗಾಗೈತಿ ಆಲೂ ಬಟಾಟಿದು.
ನೋಡಿ, ಮಾಡೋದು ತೋರಿಸ್ತೇನೆ. ನೋಡಿ, ಉಳ್ಳಿ ಲಟ್ಟಿಸ್ತೇನೆ. ಹಿಟ್ಟು ಹಚ್ಚಬಾರ್ದು, ಎಣ್ಣೆನೂ ಹಚ್ಚಬಾರ್ದು. ನೋಡಿ, ತಿಳು ಲಟ್ಟಿಸ್ತೇನೆ, ಲಟ್ಟಿಸಿ ನಿಮಗೆ ತೋರಿಸ್ತೀನಿ. ನೋಡಿ, ಇದನ್ನು ಚಪಾತಿ ಗತೆ ತಿಳು ಮಾಡ್ಕೊಂಡೇನೆ. ಹಿಂಗೆ ತಿಳು ಲಟ್ಟಿಸ್ಬೇಕು. ಇಷ್ಟು ತಿಳು ಆಗೈತಿ ನೋಡಿ ಇದು. ಮತ್ತು ಈಗ ಏನು ಮಾಡ್ದನಂದ್ರೆ ಇದೊಂದು ಸಣ್ಣ ಬೌಲ್ ಇಡಬೇಕು ನಡು, ನಟ್ ನಡು ಇಡಬೇಕು. ಮತ್ತು ಇದೇನು ಇದನ್ನು ಮಾಡಿದನಲ್ಲ ಪೇಸ್ಟ ಹಚ್ಕೋಬೇಕು. ಇದಕ್ಕೆ ಚಾಕುಲಿ ಹಚ್ಕೋಬೇಕು. ಹಚ್ಚೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಸ್ಟೆಪ್ಪಿಂಗ್ ಏನು ಮಾಡ್ಕೊಂಡಿರ್ತೀವಲ್ಲ ಎಲ್ಲ ತಿಳುವಾಗೆ ಹಚ್ಕೋಬೇಕು. ಕೈಲಿ ಸಾವಕಾಶ ಹಿಂಗೆ ಮಾಡಿ ಎಲ್ಲ ಹಚ್ಕೊಂಡೇನಿ ನಾನು. ಇದು ನಡು ವಾಟೆ ಇಡಬೇಕು. ಮತ್ತು ಈಗ ಕಟ್ ಮಾಡೋದು ತೋರಿಸ್ತೀನಿ ಚಾಕುಲಿ. ನೋಡಿ, ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಮಾಡ್ತೇನೆ ಇವನ್ನ. ನೋಡಿ, ಇದು ಪ್ಲಸ್ ಗತೆನ ಮಾಡ್ಕೋಬೇಕು ಹಿಂಗೆ 4 ಬರೆ. ಆಮೇಲೆ ಮತ್ತೆ ಹಿಂಗೆ ಮಾಡ್ಕೋಬೇಕು. ಇವು 16 ಇವು ಆಗಬೇಕು. ಇಲ್ಲೇ ನಡು ರಿಕ್ ಹಿಡಿಯೋ ಸಂಬಂಧ ನೀರು ಹಚ್ಚಬೇಕು. ನೀರು ಹಚ್ಚಾತೇನಿ ನೋಡಿ, ಸುತ್ತ ತೋರಿಸ್ತೇನೆ. ನೋಡಿ ಹೆಂಗೆ ಸುತ್ಕೋಬೇಕು. ಮತ್ತು ಹುಡುಗರಿಗೂ ಸೇರ್ತತಿ, ದೊಡ್ಡವ್ರಿಗೂ ಸೇರ್ತತಿ. ಯಾರ ಗೆಸ್ಟ್ ಬಂದ್ರೆ ಅವ್ರಿಗೂ ಹೊಸ ಟೈಪ್ ಆಕ್ಕತಿ. ಮಾಡಿಕೊಡಿ. ನೋಡಿ, ಎಲ್ಲ ಮಾಡಿ ಕರೆದ ತೋರಿಸ್ತೇನೆ ನಿಮಗೆ. ನೋಡಿ, ಇವಿಷ್ಟು ಆಗ್ಯಾವ, ರೆಡಿ ಆಗ್ಯಾವ. ಮತ್ತು ಇಲ್ಲೇ ಎಣ್ಣೆ ಇಟ್ಟೇನಿ, ಎಣ್ಣೆಯಾಗ ಕರೆದ ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ, ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಎಣ್ಣೆ ಹಾಕೇನಿ. ನಾ ಒಂದು ಸ್ವಲ್ಪ ಕರೆದು ಇಟ್ಕೊಂಡೇನಿ, ಹಾಕೇನಿ ಅದ್ರಾಗ. ನೋಡಿ, ಇವು ಹಿಂಗೆ ಬರಾಕತ್ತಾವ. ಒಂದು ಸ್ವಲ್ಪ ಹಿಂಗೆ ಎಲ್ಲ ತಿರುವಾಡ್ಬೇಕು. ಬುಡಕಿಂದ ಮ್ಯಾಲ ಮ್ಯಾಗಿಂದ ಬುಡಕ್ಕೆ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಬರ್ಬೇಕು, ಕ್ರೀಮ್ ಕಲರ. ಅವು ಕರೀಲಿ ನಿಮಗೆ ತೋರಿಸ್ತೇನೆ. ಇವು ಕರದವ ರೆಡಿ ಆಗ್ಯಾವ. ಮತ್ತು ತೆಗಿತೇನೆ. ತೆಗೆದ ಎಲ್ಲ ಆದ ಕೂಡಲೇ ನಿಮಗೆ ತೋರಿಸ್ತೇನೆ.
ನೋಡಿ, ಬಟಾಟಿ ರೋಲ್ ಸಮೋಸ ರೆಡಿ ಆಗ್ಯಾವ, ಮಾಡೇನಿ. ಮತ್ತು ಎಷ್ಟು ಚಂದ ರೋಲ ಮಾಡಿದೆವು ನೋಡಿ. ನೀವು ಹಿಂಗೆ ಹುಡುಗರಿಗೆ, ಮಕ್ಕಳಿಗೆ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಮಾಡಿಕೊಡಿ. ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಸಂಜೆ ಮುಂದೆ ಸ್ನ್ಯಾಕ್ಸ್ ಚಲೋ ಅನ್ನಿಸ್ತೈತಿ. ಇದ್ರ ಜೋಡಿ ಟೀ ಕಾಫಿ ಬೇಕಾದ್ರೂ ನೀವು ಮಾಡ್ಕೊಂಡು ಕುಡಿಬೋದು ನೋಡಿ. ಈ ಸಮೋಸಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.